ಜನಪ್ರತಿನಿಧಿಗಳು ಬಂದು ಇಲ್ಲಿ ಕೂರುವ ಪರಿಸ್ಥಿತಿ ಯಾಕೆ ಬಂತು? ಇದನ್ನು ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಜನಪ್ರತಿನಿಧಿಗಳು ಬಂದು ಇಲ್ಲಿ ಕೂರುವ ಪರಿಸ್ಥಿತಿ ಯಾಕೆ ಬಂತು? ಇದನ್ನು ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಪಂಚಾಯತ್ ರಾಜ್ ನನ್ನ ಕನಸು. ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂಲಕ ಈ ದೇಶದ ಕಟ್ಟ ಕಡೆಯ ಮನುಷ್ಯನನ್ನ ಈ ದೇಶದ ಪ್ರಭುವನ್ನಾಗಿಸುತ್ತೇನೆ ಅಂತ ಹೇಳಿ. ಪ್ರಜಾಪ್ರಭುತ್ವ ಅಂತಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಈ ದೇಶದ ಪ್ರಭು ಆಗೋದು. ಅಂದ್ರೆ ಈ ದೇಶದ ಅಭಿವೃದ್ಧಿಯಲ್ಲಿ ನೇರವಾಗಿ ಭಾಗಿಯಾಗೋದು, ಅಭಿವೃದ್ಧಿಯ ಯೋಜನೆಗಳನ್ನ ರೂಪಿಸುವಲ್ಲಿ ನೇರವಾಗಿ ಭಾಗಿಯಾಗೋದು, ಆ ಅನುಷ್ ಆ ಯೋಜಿಸಿದ ಯೋಜನೆಗಳನ್ನ ಅನುಷ್ಠಾನ ಮಾಡುವಲ್ಲಿ ನೇರವಾಗಿ ಭಾಗಿಯಾಗುವುದು, ಮೇಲುಸ್ತುವಾರಿ ಮಾಡುವುದರಲ್ಲಿ ನೇರವಾಗಿ ಭಾಗಿಯಾಗೋದು, ಮೌಲ್ಯಮಾಪನ ಮಾಡುವುದರಲ್ಲಿ ನೇರವಾಗಿ ಭಾಗಿಯಾಗೋದು. ಮುಂದೆ ಈ ದೇಶದ ಪ್ರಥಮ ಗ್ರಾಮ ಪಂಚಾಯಿತಿಯನ್ನ ಉದ್ಘಾಟನೆಯನ್ನು ಮಾಡಿದಂತ ಆಧುನಿಕ ಭಾರತದ ಶಿಲ್ಪಿ
ಇನ್ನು ಬರ್ಬೇಕಾ?
ಬಂಧುಗಳೇ, ಯಾಕೆ ಉದ್ಘಾಟನೆ ಮಾಡ್ತಾರೆ? ಸ್ವಾತಂತ್ರ್ಯ ಬಂದ ನಂತರದಲ್ಲಿ ದೆಹಲಿಯಲ್ಲಿ ಕೂತು ರಾಜ್ಯ ಸರ್ಕಾರಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಮೂಲಕ ಈ ದೇಶದ ಹಳ್ಳಿಗಳನ್ನು ಅಭಿವೃದ್ಧಿ ಮಾಡುವ ಪ್ರಯತ್ನವನ್ನ ಪಂಡಿತ್ ನೆಹರು ಅವರು ಮಾಡ್ತಾರೆ. ಐವತ್ತನೇ ವರ್ಷದಿಂದ ಐವತ್ತೇಳರವರೆಗೆ ಒಂದು ಪ್ರಯತ್ನ ನಡೀತದೆ. ಆದ್ರೆ ಏನು ಪಂಡಿತ್ ನೆಹರೂರವರು ಬಯಸಿದ್ರು ಅಭಿವೃದ್ಧಿ, ಅದು ಅಧಿಕಾರಿಗಳ ಮೂಲಕ ಯಶಸ್ವಿ ಆಗೋದಿಲ್ಲ. ಅವಾಗ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ ಬಲವಂತರಾಯ ಮೆಹ್ತಾ ಅವರ ಅಧ್ಯಕ್ಷತೆ ಒಳಗಡೆ. ಯಾಕೆ ನಾನು ಏಳು ವರ್ಷಗಳಲ್ಲಿ ಸಾವಿರಾರು ಕೋಟಿ ಹಣವನ್ನು ನಾನು ವ್ಯಯ ಮಾಡಿದೆ, ಅಧಿಕಾರಿಗಳ ಮೂಲಕ ಈ ದೇಶದ ಹಳ್ಳಿಗಳ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸಿದೆ, ಅನುಷ್ಠಾನ ಮಾಡಿದೆ, ಆದ್ರೆ ನಾನು ಫಲ ಬಯಸಿದ ಫಲ ಸಿಗಲಿಲ್ಲ ಅಂತ. ಅವಾಗ ಅಧ್ಯಯನ ವರದಿಯಲ್ಲಿ ಬಲವಂತರಾಯ ಮೆಹ್ತಾರವರು ಹೇಳ್ತಾರೆ, ಪಂಡಿತ್ ನೆಹರೂರವರೇ, ಯಾವುದೇ ಅಭಿವೃದ್ಧಿ ಯೋಜನೆಯಲ್ಲಿ ಆ ಯೋಜನೆಯ ಫಲಾನುಭವಿ ಆ ಯೋಜನೆಯನ್ನು ರೂಪಿಸೋದ್ರಲ್ಲಿ, ಅನುಷ್ಠಾನ ಮಾಡೋದ್ರಲ್ಲಿ, ಮೇಲುಸ್ತುವಾರಿ ಮಾಡೋದ್ರಲ್ಲಿ, ಮೌಲ್ಯಮಾಪನ ಮಾಡೋದ್ರೊಳಗಡೆ ಭಾಗಿದಾರನಾಗ್ದಿದ್ರೆ ಆ ಯೋಜನೆ ಯಶಸ್ವಿ ಆಗೋದಿಲ್ಲ. ಹಾಗಂದ್ರೆ ನಮ್ಮೂರಲ್ಲಿ ಏನ್ ಕೆಲಸ ಆಗ್ಬೇಕು, ರೋಡ್ ಮುಖ್ಯನಾ, ಚರಂಡಿ ಮುಖ್ಯನಾ, ನಮ್ಮೂರಿಗೆ ಶಾಲೆ ಮುಖ್ಯನಾ, ಆಸ್ಪತ್ರೆ ಮುಖ್ಯನಾ, ಕುಡಿಯೋ ನೀರಿನ ವ್ಯವಸ್ಥೆ ಮುಖ್ಯನಾ ಅಂತ ಹೇಳಿ ನಮ್ಮೂರಿನ ಜನ ಕೂತು, ಆ ಹಳ್ಳಿ ಜನ ಕೂತು ತೀರ್ಮಾನ ಮಾಡಿ ಅದನ್ನು ಅನುಷ್ಠಾನ ಮಾಡುವ ಜವಾಬ್ದಾರಿ ತಗೊಂಡ್ರುಕೊಂಡ್ರೆ ಮಾತ್ರ ಯಾವುದೇ ಯೋಜನೆ ಯಶಸ್ವಿ ಆಗ್ತದೆ. ಅಧಿಕಾರಿಗಳ ಮೂಲಕ ಈ ದೇಶ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇದು ಇತಿಹಾಸ. ಆ ಕಾರಣಕ್ಕೆ ನೀವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೊಳಿಸ್ಬೇಕು. ಪ್ರತಿ ಹಳ್ಳಿಗಳಲ್ಲಿ ಜನರಿಂದ ಆಯ್ಕೆ ಆದಂತ ಒಂದು ಸರ್ಕಾರ ರಚನೆ ಆಗ್ಬೇಕು. ಆ ಸರ್ಕಾರ ಹಳ್ಳಿ ಅಭಿವೃದ್ಧಿ.